ಇವತ್ತಿನ ವಿಡಿಯೋದಲ್ಲಿ ಇದೇ ಶನಿವಾರ ಶನಿ ಅಮಾವಾಸ್ಯೆ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ವಸ್ತುನ ಇಟ್ಟು ಪೂಜೆ ಮಾಡೋದ್ರಿಂದ ನಮಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಅದು ಆ ವಸ್ತು ಯಾವುದು, ಯಾವ ಕಾರಣಕ್ಕೋಸ್ಕರ ನಾವಿಟ್ಟು ಈ ಶನಿವಾರದ ಅಮಾವಾಸ್ಯೆ ದಿನ ಮಾಡಬೇಕು, ಇದರಿಂದ ಏನು ಪ್ರಯೋಜನ ಆಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇದೇ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ಯುಗಾದಿ ಅಮಾವಾಸ್ಯೆ ಅಥವಾ ಶನಿ ಅಮಾವಾಸ್ಯೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದು ಚೈತ್ರ ಮಾಸದ ಅಮಾವಾಸ್ಯೆ. ಈ ದಿನ ವರ್ಷದ ಮೊದಲ ಸೂರ್ಯಗ್ರಹಣ ಕೂಡ ಸಂಭವಿಸುತ್ತೆ. ಅದು ಗೋಚಾರ ಆಗುತ್ತಾ ಇಲ್ವಾ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದೇ ದಿನ ಶನಿ ಪರಮಾತ್ಮ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಚೈತ್ರ ಮಾಸದ ಅಮಾವಾಸ್ಯೆ ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ಸಂಜೆ ಏಳು ಗಂಟೆ ಐವತ್ತು ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗುತ್ತೆ. ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ಸಂಜೆ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಉದಯ ತಿಥಿಯ ಪ್ರಕಾರ ಶನಿ ಅಮಾವಾಸ್ಯೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ಇರುತ್ತೆ. ಇದು ವರ್ಷದ ಮೊದಲ ಶನಿ ಅಮಾವಾಸ್ಯೆ. ಈ ದಿನ ಶನಿದೇವರ ದೇವಸ್ಥಾನಕ್ಕೆ ಹೋಗಲೇಬೇಕು. ಇದಿಷ್ಟು ಕೂಡ ಅಮಾವಾಸ್ಯೆ ತಿಥಿ ಪ್ರಾರಂಭ ಯಾವಾಗ, ಅಮಾವಾಸ್ಯೆ ತಿಥಿ ಮುಕ್ತಾಯ ಯಾವಾಗ ಅಂತ ತಿಳ್ಕೊಂಡ್ರಿ. ಹಾಗೆ ಶನಿ ಪರಮಾತ್ಮ ಯಾವ ರಾಶಿಯಿಂದ ಯಾವ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ ಅಂತಲೂ ತಿಳ್ಕೊಂಡ್ರಿ. ಇನ್ನು ನಿಮ್ಮ ಮನೆಯ ಅಕ್ಕಪಕ್ಕ ಆಗಿರ್ಬೋದು, ಸಂಬಂಧಿಕರೇ ಆಗಿರ್ಬೋದು, ಫ್ರೆಂಡ್ಸೇ ಆಗಿರ್ಬೋದು, ನಮ್ಮನ್ನು ಹಂಗಿಸ್ತಾ ಇರ್ತಾರೆ, ಆಡ್ಕೊತಾ ಇರ್ತಾರೆ, ಚುಚ್ಚಿ ಮಾತಾಡ್ತಾ ಇರ್ತಾರೆ. ಇದರಿಂದ ಮನಸ್ಸಿಗೆ ತುಂಬಾ ನೋವಾಗ್ತಾ ಇದ್ದರೆ ಈ ಒಂದು ಪರಿಹಾರನ ಮಾಡಿಕೊಂಡ್ರೆ, ಅದು ಈ ಶನಿವಾರ ಅಮಾವಾಸ್ಯೆ ದಿನ ಈ ಒಂದು ಪರಿಹಾರನ ಮಾಡಿಕೊಂಡ್ರೆ ಆ ಸಮಸ್ಯೆಯಿಂದ ದೂರ ಆಗ್ಬೋದು. ಇನ್ನು ಕಾರಣ ಇಲ್ಲದೇ ಜಗಳಕ್ಕೆ ಬರೋದು, ಅದರಲ್ಲೂ ಅಕ್ಕಪಕ್ಕ ಮನೆಯವರು ಸಣ್ಣ ವಿಚಾರನೇ ಇದ್ದರೂ ಕೂಡ ಅದು ಜಗಳ ರೂಪಕ್ಕೆ ಹೋಗೋ ಥರ ಮಾಡೋದು, ಕಾರಣ ಇಲ್ಲದೇ ನಮ್ಮ ವಿಷಯಕ್ಕೆ ಬಂದು ಜಗಳ ಆಡೋದು, ಮತ್ತು ಸಣ್ಣ ಪುಟ್ಟ ವಿಚಾರಕ್ಕೆ ಜಗಳ ಆಗೋದು, ಒಬ್ಬನ್ನ ನೋಡಿದರೆ ಒಬ್ಬರು ಅಸೂಯೆ ಪಡೋದು, ಚಿಕ್ಕ ಮಕ್ಕಳಿಂದ ದೊಡ್ಡವ್ರಿಗೂ ಕೂಡ, ಮತ್ತು ಸ್ಕೂಲ್ನಲ್ಲಿ ಓದೋ ಮಕ್ಕಳಿಂದ ಹಿಡಿದು ಕಾಲೇಜ್ಗೆ ಹೋಗೋ ಮಕ್ಕಳವರೆಗೂ ಕೆಲಸ ಮಾಡೋ ಜಾಗದಲ್ಲೇ ಆಗಿರ್ಬೋದು, ಪ್ರತಿಯೊಂದು ಕಡೆ ಆಡ್ಕೊಳ್ಳೋರು ಹಂಗ್ಸೋರು ಇದ್ದೇ ಇರ್ತಾರೆ. ಆದರೆ ಒಂದು ತಿಳ್ಕೊಳ್ಳಿ, ಯಾರು ನಿಮ್ಮನ್ನ ನೋಡಿ ಆಡ್ಕೊತಾ ಇದ್ದರೆ, ಅಸೂಯೆ ಪಡ್ತಾ ಇದ್ದರೆ ಖುಷಿ ಪಡಿ, ಏಕೆಂದರೆ ಅವ್ರಿಗಿಂತ ನಾವು ತುಂಬಾ ಸ್ಪೆಷಲ್ ಅಂತ. ನಾವೊಬ್ಬ ವ್ಯಕ್ತಿಯಾಗಿ ತನ್ನ ಕೈಯಲ್ಲಿ ಮಾಡೋದಕ್ಕೆ ಏನೂ ಆಗಲಿಲ್ವೋ ಅದನ್ನು ಬೇರೆಯವರು ಮಾಡ್ತಾ ಇದ್ದಾರೆ ಅಂದರೆ ಅವ್ರನ್ನ ನೋಡಿ ಅಸೂಯೆ ಪಡೋದು ಸಹಜನೇ. ನಾವು ಯಾರಿಗೆ ಏನು ಕೊಡ್ತೀವೋ ಮತ್ತೆ ಅದೇ ನಮಗೆ ವಾಪಸ್ ಸಿಗೋದು. ನಮ್ಮ ಪರಿಸ್ಥಿತಿ ಚೆನ್ನಾಗಿರಬೇಕು, ಏಳಿಗೆ ಆಗಬೇಕು ಅಂತ ನಾವು ಉಪವಾಸ ವ್ರತಗಳನ್ನು ಮಾಡೋದ್ರಿಂದ ಒಳ್ಳೆ ಫಲ ಸಿಗುತ್ತೆ. ಅದೇ ರೀತಿ ಅಸೂಯೆಯಿಂದ ಒಬ್ಬ ವ್ಯಕ್ತಿನ ಬೈಯೋದೇ ಆಗಿರಲಿ, ಅಸೂಯೆ ಪಡೋದೇ ಆಗಿರಲಿ, ಅದಕ್ಕೆ ತಕ್ಕಂತೆ ಫಲ ನಮಗೆ ಅದೇ ಸಿಗುತ್ತೆ.
ಈ ಥರ ಹೊಟ್ಟೆ ಕಿಚ್ಚು ಪಡೋದು, ಅವರ ಬಗ್ಗೆ ಇಲ್ಲದ ಸಲ್ಲದ ಮಾತುಗಳನ್ನು ಆಡೋದು, ಸುಮ್ಮನೆ ಕಾರಣ ಇಲ್ಲದೇ ಜಗಳಕ್ಕೆ ಬರೋದು, ಇಂಥದ್ದೆಲ್ಲ ಇದ್ದೇ ಇರುತ್ತೆ. ಆದರೆ ಈ ರೀತಿ ಹಂಗ್ಸೋರೇ ಆಗಿರ್ಬೋದು, ಆಡ್ಕೊಳ್ಳೋರೇ ಆಗಿರ್ಬೋದು, ಇದ್ರೇ ಒಬ್ಬ ಮನುಷ್ಯ ಮುಂದೆ ಬರೋಕ್ಕೆ ಸಾಧ್ಯ. ನಮಗೆ ಯಾರೂ ಏನೂ ಅನ್ನೋದಿಲ್ಲ, ಹರ್ಟ್ ಆಗೋ ರೀತಿಲಿ ಮಾತಾಡಿಲ್ಲ ಅಂದರೆ ನಮಗೆ ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಅನ್ನೋ ಛಲ ಬರೋದೇ ಇಲ್ಲ. ನಮ್ಮನ್ನು ಆಡ್ಕೊಳ್ಳೋರ ಮುಂದೆ ಚೆನ್ನಾಗಿ ಬೆಳಿಬೇಕು, ತಲೆ ಎತ್ತಿ ನಿಲ್ಲಬೇಕು, ಇಂಥ ಕಾರಣಕ್ಕಾದರೂ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಲೇಬೇಕು ಅನ್ನೋ ಮನಸ್ಸು ಮಾಡ್ತೀವಿ. ಆ ಕಾರಣಕ್ಕೆ ಯಾರಾದರೂ ನಿಮ್ಮನ್ನು ನೋಡಿ ಆಡ್ಕೊಳ್ತಾ ಇದ್ದರೆ, ಚುಚ್ಚಿ ಮಾತಾಡ್ತಾ ಇದ್ದರೆ ಅದನ್ನು ನೀವು ನೋಡಿಬಿಟ್ಟು ಖುಷಿ ಪಡಬೇಕು. ಯಾಕೆಂದರೆ ಅವರಿಗಿಂತ ನೀವು ತುಂಬಾ ಸ್ಪೆಷಲ್ ಅಂತ. ಆದರೆ ಎಲ್ಲರ ಮನಸ್ಥಿತಿ ಒಂದೇ ಥರ ಇರೋದಿಲ್ಲ. ಕೆಲವರು ಇಂಥದ್ದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದರೆ ಕೆಲವು ಸೂಕ್ಷ್ಮ ಮನಸ್ಥಿತಿ ಇರೋ ಅಂಥವರು ಇಂಥ ವಿಚಾರಗಳನ್ನು ತುಂಬ ದೊಡ್ಡದಾಗಿ ತಗೊತಾರೆ, ತುಂಬ ಆಲೋಚನೆ ಮಾಡ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಇಂಥ ವಿಚಾರಕ್ಕೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಇಂಥ ವಿಚಾರನ, ಇಂಥ ವ್ಯಕ್ತಿಗಳನ್ನು ಇಗ್ನೋರ್ ಮಾಡಿ, ಅಂದರೆ ತಿರಸ್ಕಾರ ಮಾಡಿ. ಇಂತಹವರಿಗೆ ಯಾವುದೇ ರೀತಿ ಬೆಲೆನೇ ಕೊಡಬೇಡಿ. ತಿರಸ್ಕಾರಕ್ಕಿಂತ ದೊಡ್ಡ ಅವಮಾನ ಬೇರೆ ಯಾವುದೂ ಇಲ್ಲ. ನೀವು ಏನು ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ನೀವು ಎಂಥ ವ್ಯಕ್ತಿ ನಿಮ್ಮ ಮನಸ್ಸಿಗೆ ಗೊತ್ತಿರುತ್ತೆ. ನೀವೇನು ಕೆಲಸ ಮಾಡ್ತಾ ಇರ್ತೀರ, ನಿಮ್ಮ ಕೆಲಸದಿಂದ ಆಗಲಿ ನಿಮ್ಮ ನಡವಳಿಕೆಯಿಂದ ಆಗಲಿ ಬೇರೆಯವ್ರಿಗೆ ಯಾವುದೇ ರೀತಿ ತೊಂದರೆ ಆಗ್ತಾ ಇಲ್ಲ ಅನ್ನೋ ನಂಬಿಕೆ ನಿಮಗೆ ಇದ್ದರೆ ಇಂತಹ ವಿಚಾರಕ್ಕೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಅಗತ್ಯನೇ ಇಲ್ಲ. ಅಂತಹ ಮಾತುಗಳಿಗೆ ಕಿವಿನೇ ಕೊಡೋದಕ್ಕೆ ಹೋಗಬೇಡಿ, ಇಗ್ನೋರ್ ಮಾಡಿ. ಒಂದು ದಿನ, ಎರಡು ದಿನ, ಒಂದು ವಾರ, ಒಂದು ತಿಂಗಳು, ಎಷ್ಟು ದಿನ ಅಂತ ನಿಮ್ಮ ಬಗ್ಗೆ ಮಾತಾಡ್ತಾರೆ. ಅದಕ್ಕೆ ಪ್ರತಿಕ್ರಿಯೆ ಮಾಡಲಿಲ್ಲ ಅಂದರೆ ಅವರು ಅದನ್ನು ಮುಂದುವರಿಸೋದಕ್ಕೆ ಪ್ರಯತ್ನ ಮಾಡೋದಿಲ್ಲ. ಯಾರೇ ಆಗ್ಬೋದು, ಯಾವುದೇ ವಿಚಾರ ಆಗಿರ್ಬೋದು, ಒಳಗಡೆ ಆಗಿರ್ಬೋದು, ಹೊರಗಡೆ ಆಗಿರ್ಬೋದು, ಈ ವಿಚಾರನ ಯಾವಾಗಲೂ ನೆನಪಿನಲ್ಲಿ ಇಟ್ಕೊಳ್ಳಿ. ಯಮಧರ್ಮರಾಯನಿಗೆ ತುಂಬಾ ಹೆದರ್ತೀವಿ ಅಲ್ವಾ? ಏಕೆಂದರೆ ವಯಸ್ಸಿನ ಅಂತರನೂ ನೋಡದೆ ಯಾರಿಗೆ ಯಾವ ಕ್ಷಣದಲ್ಲಿ ಏನಾಗುತ್ತೋ ತಕ್ಷಣವೇ ಜೀವ ಹೊರಟೋಗುತ್ತೆ. ಆಗ ಶಾಪ ಹಾಕೋದು, ಬೈಕೊಳ್ಳೋದು ಈ ರೀತಿ ಮಾಡ್ತಾ ಇರ್ತೀವಿ. ಅಂತ ಯಮಧರ್ಮರಾಯನೂ ಕೂಡ ಒಬ್ಬ ವ್ಯಕ್ತಿಗೆ ಶಿಕ್ಷೆಯನ್ನು ಕೊಡಬೇಕಾದ್ರೆ ತುಂಬ ಸಲ ಯೋಚನೆ ಮಾಡ್ತಾರಂತೆ. ಅಂದರೆ ಏನಾದರೂ ಇವನ ಜೀವನದಲ್ಲಿ ಒಂದು ಸಣ್ಣ ಒಳ್ಳೆ ಕೆಲಸ ಮಾಡಿದನ, ಅದನ್ನು ನೋಡಿ ಇವನ ಪಾಪ ಕರ್ಮಗಳನ್ನು ಕಡಿಮೆ ಮಾಡಬಹುದು, ಆಗಬೇಕಾಗಿರುವ ಶಿಕ್ಷೆಯನ್ನು ಕಡಿಮೆ ಮಾಡ್ಬೋದು. ತುಂಬಾ ಸೂಕ್ಷ್ಮವಾಗಿ ಎಳೆ ಎಳೆಯಾಗಿ ಹುಡುಕ್ತಾರಂತೆ. ಹಿಂದೆ ಋಷಿ ಮುನಿಗಳು ಕೂಡ ಹಿಂದು ಮುಂದು ಯೋಚಿಸ್ದೇನೆ ಕೋಪದಿಂದ ಶಾಪನ ಕೊಡ್ತಾ ಇದ್ರು. ಆಗ ಅವರಲ್ಲಿರುವ ಶಕ್ತಿ ಕೂಡ ಕಮ್ಮಿ ಆಗ್ತಾ ಇತ್ತು.
ಆ ಶಕ್ತಿನ ಮತ್ತೆ ಪಡ್ಕೋಬೇಕಾದ್ರೆ ಸಾವಿರಾರು ವರ್ಷಗಳ ಕಾಲ ತಪಸ್ಸನ್ನು ಮಾಡಿನೇ ದೇವರುಗಳಿಂದ ಆ ಶಕ್ತಿಯನ್ನು ಪಡ್ಕೊತಾ ಇದ್ರು. ಅಂದರೆ ಕೋಪದ ಕೈಗೆ ಬುದ್ಧಿ ಕೊಟ್ಟು ಅವರು ಶಾಪ ಕೊಡೋದ್ರಿಂದ ಅವರ ಶಕ್ತಿಯು ಕೂಡ ಕಡಿಮೆ ಆಗ್ತಾಯಿತ್ತು. ಮತ್ತೆ ಅದನ್ನು ಸಂಪಾದನೆ ಮಾಡಬೇಕಾದ್ರೆ ಸಾವಿರಾರು ವರ್ಷಗಳ ಕಾಲ ಅವರು ತಪಸ್ಸನ್ನು ಮಾಡಬೇಕಾಗಿತ್ತು. ಇದೇ ಥರನೇ ನಾವು ಕೂಡ ಕೋಪದ ಕೈಗೆ ಬುದ್ಧಿ ಕೊಡೋದ್ರಿಂದ ನಮ್ಮ ಆಯುಸ್ಸು ಕೂಡ ಕಡಿಮೆ ಆಗುತ್ತೆ, ಹೃದಯದ ಬಡಿತ ಹೆಚ್ಚಾಗುತ್ತೆ, ಉಸಿರಾಟ ಜೋರಾಗುತ್ತೆ, ಇದರಿಂದ ಆಯುಸ್ಸು ಕಡಿಮೆ ಆಗುತ್ತೆ. ಅಲ್ಲದೆ ನಮ್ಮ ಪಾಪ ಕರ್ಮಗಳ ಫಲ ಹೆಚ್ಚಾಗುತ್ತೆ. ಇದೆಲ್ಲ ಯಾಕೆ ಬೇಕು ಅಲ್ವಾ? ನಾವು ಎಷ್ಟು ನಿಧಾನವಾಗಿ ಉಸಿರಾಡ್ತೀವೋ ಅಷ್ಟು ಆಯುಸ್ಸು ವೃದ್ಧಿ ಆಗುತ್ತೆ, ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಇಂಥ ಸಮಸ್ಯೆಗಳು ನಿಮಗೆ ಆಗ್ತಾ ಇದೆ ಅಂದರೆ ಇದೇ ಅಮಾವಾಸ್ಯೆ ದಿನ ಈ ಒಂದು ಪರಿಹಾರನ ಮಾಡ್ಕೋಬೇಕು. ತುಂಬಾ ಸುಲಭವಾದ ಸರಳವಾದ ಪರಿಹಾರ. ಈ ರೀತಿಯ ಬಿದಿರಿನ ಕೊಳಲು ಎಲ್ಲ ಕಡೆಯೂ ಸಿಗುತ್ತೆ. ತುಂಬ ದೊಡ್ಡ ಕೊಳಲನ್ನು ತಗೋಬೇಡಿ, ಚಿಕ್ಕ ಚಿಕ್ಕ ಕೊಳಲನ್ನು ತಗೋಬೇಕು. ಎರಡು ಕೊಳಲನ್ನು ತಗೋಬೇಕು. ಅದನ್ನು ಇಂಟು ಮಾರ್ಕ್ ಥರ ಕೆಂಪು ದಾರದಲ್ಲಿ ಕಟ್ಟಿ ಇಡಬೇಕು. ಇದನ್ನು ಈ ರೀತಿ ಕಟ್ಟಿ ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ. ಆ ನಂತರ ನಿಮ್ಮ ಮನೆಯ ಮೇನ್ ಡೋರ್ ಏನಿರುತ್ತೆ ಅದರ ಒಳಭಾಗದಲ್ಲಿ ಇದನ್ನು ಕಟ್ಟಬೇಕು. ಇದರ ಒಂದು ಪಾಸಿಟಿವ್ ವೈಬ್ರೇಷನಿಂದ ಹೊರಗಡೆಯಿಂದ ಬರುವಂಥ ನೆಗೆಟಿವಿಟಿ ಅದು ಕಡಿಮೆ ಆಗುತ್ತೆ, ತಡೆಯುತ್ತೆ. ಅಲ್ಲದೆ ಮಾಟ ಮಂತ್ರ ವಾಮಾಚಾರದ್ದು ಭಯ ಇದ್ದರೆ, ನಿಮಗೆ ಆಗದೇ ಇರೋರು ನಿಮ್ಮ ಮನೆಗೆ ಬಂದು ಹೋದ್ಮೇಲೆ ಮನೆಯಲ್ಲಿ ಕಿರಿಕಿರಿ ಆಗ್ತಾಯಿದೆ, ಜಗಳ ಆಗ್ತಾಯಿದ್ರೆ, ಈ ಥರದ್ದೆಲ್ಲ ನಿಮಗೆ ಭಯ ಇದ್ದರೆ ಅಂಥದ್ದು ಕೂಡ ನಿವಾರಣೆ ಆಗುತ್ತೆ. ಅಲ್ಲದೆ ಈ ಥರ ಕೊಳಲನ್ನು ಮರದ್ದೇ ಆಗಿರಬಹುದು, ಬೆಳ್ಳಿದೇ ಆಗಿರ್ಬೋದು, ಇಲ್ಲ ಹಿತ್ತಾಳೆದೇ ಆಗಿರ್ಬೋದು, ಪಂಚಲೋಹದ್ದೇ ಆಗಿರ್ಬೋದು, ಇದನ್ನು ನೀವು ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ಕೂಡ ಅದರ ಒಂದು ಪಾಸಿಟಿವ್ ವೈಬ್ರೇಷನ್ನಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಗಂಡ ಹೆಂಡತಿ ಅಂತೂ ತುಂಬಾ ಚೆನ್ನಾಗಿರ್ತಾರೆ. ಯಾರೇ ಆಗಲಿ ನಮ್ಮನ್ನು ಆಡ್ಕೊಳ್ಳೋರು, ಹಂಗ್ಸೋರು, ಹೀಯಾಳ್ಸೋರು ನಮ್ಮ ಮೇಲೆ ಸುಮ್ಮ ಸುಮ್ಮನೆ ಜಗಳಕ್ಕೆ ಬರ್ತಾ ಇದ್ದರೆ ಅಂತ ತುಂಬಾ ಯೋಚನೆ ಮಾಡೋದಕ್ಕೆ ಹೋಗಲೇಬೇಡಿ. ಇಂತಹ ವಿಚಾರಗಳು ನೆಮ್ಮದಿಯಾಗಿ ಇರೋದಕ್ಕೆ ಬಿಡೋದಿಲ್ಲ. ಸುಮ್ಮನೆ ಇದ್ದರೂ ನಮ್ಮ ಮನಸ್ಸಿನ ಆಳದಲ್ಲಿ ಯಾವಾಗಲೂ ಚಿಂತೆ ಕಾಡ್ತಾನೇ ಇರುತ್ತೆ. ಇದರಿಂದ ಮಾನಸಿಕವಾಗಿ ನೀವೇ ಕುಗ್ಗಿ ಹೋಗ್ತೀರಾ. ಇಂಥ ವಿಚಾರದಲ್ಲಿ ಆದಷ್ಟು ಮಾತಿಗೆ ಮಾತು ಬೆಳೆಸ್ದೇನೆ ಸೈಲೆಂಟಾಗಿ ಇರೋದು ತುಂಬಾ ಒಳ್ಳೆಯದು. ಮೌನ ಎಲ್ಲದಕ್ಕೂ ಉತ್ತರ ಕೊಡುತ್ತೆ. ನೀವು ಯಾವುದಕ್ಕೂ ರಿಯಾಕ್ಟ್ ಮಾಡದೆ ಸುಮ್ಮನೆ ಇದ್ದರೆ ಅವರು ಅವರ ಪಾಡಿಗೆ ಸುಮ್ಮನೆ ಆಗ್ತಾರೆ. ಇದಕ್ಕೋಸ್ಕರನೇ ಇಂಥ ವಿಚಾರನ ಹೆಚ್ಚಾಗಿ ಬೆಳೆಸೋದಕ್ಕೆ ಹೋಗಲೇಬೇಡಿ. ಅಂದ್ಕೊಳ್ಳೋರು ಅಂದ್ಕೊಳ್ಳಿ ಬಿಡಿ, ನೀವು ಏನು, ನಿಮ್ಮ ವ್ಯಕ್ತಿತ್ವ ಏನು ಗೊತ್ತಿರುತ್ತೆ ಸಾಕು. ಅವರವರ ಕರ್ಮದ ಫಲವನ್ನು ಅವರವರೇ ಅನುಭವಿಸ್ತಾರೆ. ಇದೇ ಅಮಾವಾಸ್ಯೆಗೆ ಅಂದರೆ ಯುಗಾದಿ ಅಮಾವಾಸ್ಯೆಗೆ ಈ ಒಂದು ಸಣ್ಣ ಪರಿಹಾರನ ಮಾಡ್ಕೊಳ್ಳಿ.
ಅಕ್ಕಪಕ್ಕದ ಮನೆಯವರಿಂದ ತುಂಬಾ ತೊಂದರೆ ಇದ್ದರೆ ನಮಗೆ ಓಡಾಡೋದಕ್ಕೂ ಬಿಡೋದಿಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ನಮ್ಮ ಪಾಡಿಗೆ ನಾವು ಇದ್ರೂ ಸುಮ್ಮ ಸುಮ್ಮನೆ ಇರೋದಕ್ಕೆ ಬಿಡೋದಿಲ್ಲ. ಒಂದು ವಿಷಯನ ನಾವು ಗಮನದಲ್ಲಿ ಇಟ್ಕೋಬೇಕು, ನಾವು ಏನನ್ನ ಬಯಸ್ತೀವೋ ಅದೇ ನಮಗೆ ಸಿಗೋದು ಕೊನೆಗೆ. ಯಾವಾಗಲೂ ಶಿವ ಶಿವ ಅಂದರೆ ಕೈಲಾಸ ಸಿಗುತ್ತೆ, ನಾರಾಯಣ ಅಂದರೆ ವೈಕುಂಠ ಪ್ರಾಪ್ತಿ ಆಗುತ್ತೆ. ಅದನ್ನು ಬಿಟ್ಟು ಬೇರೆಯವರ ಮಾತಿಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲೇಬೇಡಿ. ಈ ರೀತಿಯ ಬಿದಿರಿನ ಕೊಳಲನ್ನು ಬೆಡ್ರೂಮ್ನಲ್ಲಿ ಕೂಡ ಇಟ್ಕೋಬೋದು. ಕೃಷ್ಣನಿಗೆ ಪ್ರಿಯವಾದ ವಸ್ತುಗಳನ್ನು ಆದಷ್ಟು ಮನೆಯಲ್ಲಿ ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಕೊಳಲು, ಕಡ್ಗೋಲು, ನವಿಲ್ಗೆರಿ ಇಂಥದ್ದೆಲ್ಲ ಮನೆಯಲ್ಲಿ ಇಡೋದು ಮನೆಯ ವಾಸ್ತುದೋಷ ನಿವಾರಣೆಗೂ ಕೂಡ ತುಂಬಾ ಸಹಾಯ ಮಾಡುತ್ತೆ. ಅಲ್ಲದೆ ಇದ್ರ ಜೊತೆಗೆ ನಿಮ್ಮ ದಿನಚರಿಯನ್ನು ಬದಲಾಯಿಸ್ಕೋಬೇಕು. ಬೆಳಿಗ್ಗೆ ಬೇಗ ಎದ್ದೇಳಬೇಕು. ಎದ್ದ ತಕ್ಷಣ ಮೊದಲು ಸುಪ್ರಭಾತನ ಕೇಳಬೇಕು. ಅದಾದಮೇಲೆ ಪ್ರತಿದಿನ ವಿಷ್ಣು ಸಹಸ್ರನಾಮವನ್ನು ಕೇಳಿ. ಪ್ರತಿ ಶುಕ್ರವಾರ ಲಲಿತ ಸಹಸ್ರನಾಮವನ್ನು ಕೇಳಿ. ಅಲ್ಲದೆ ಮನೆಯಲ್ಲಿ ಶ್ರೀದೇವಿಯ ಪಾರಾಯಣ ಮಾಡಬೇಕು. ಓದೋದಕ್ಕೆ ಬರಲ್ಲ ಅನ್ನೋರು ಮೊಬೈಲ್ನಲ್ಲಿ ಕೇಳ್ಬೋದು. ಇನ್ನು ಓದೋದಕ್ಕೆ ಬರೋರು ಮಂಗಳವಾರ, ಶುಕ್ರವಾರ ದೇವಿಯ ಪಾರಾಯಣ ಮಾಡೋದು, ಅಷ್ಟೋತ್ತರನ ಓದೋದು, ದುರ್ಗಾದೇವಿಗೆ ಸಂಬಂಧಪಟ್ಟಂತೆ ಸ್ತೋತ್ರಗಳು, ಅಷ್ಟೋತ್ತರಗಳನ್ನು ಓದಬೇಕು. ವಾರದಲ್ಲಿ ಒಂದು ದಿನ ಮಾಡಿದರೂ ಸಾಕು. ಪ್ರತಿ ಮಂಗಳವಾರ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರೋವಂಥದ್ದು ತುಂಬಾ ಒಳ್ಳೆಯದು. ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೆಚ್ಚಾಗಿ ಹೋಗೋದ್ರಿಂದ ಶತ್ರುಗಳ ಕಾಟ ಇರೋದಿಲ್ಲ. ಇದೆಲ್ಲ ಯಾವುದೂ ನಮಗೆ ಮಾಡೋದಕ್ಕೆ ಆಗಲ್ಲ ಅನ್ನೋರು, ಸಮಯ ಇಲ್ಲ ಅಂತ ಅನ್ನೋರು ಸಾಧ್ಯವಾದಷ್ಟು ಪ್ರತಿದಿನ ಹನುಮಾನ್ ಚಾಲೀಸ್ ಓದೋದನ್ನ ಅಭ್ಯಾಸ ಮಾಡ್ಕೋಬೇಕು. ಇದ್ರ ಮುಂದೆ ಇನ್ನು ಯಾವುದೇ ರೀತಿಯ ಪ್ರಯತ್ನಗಳು, ಪ್ರಯೋಗಗಳು ಬೇಕಾಗೇ ಇಲ್ಲ. ಹನುಮಾನ್ ಚಾಲೀಸ್ ಓದೋದ್ರಿಂದ ಶತ್ರುಗಳ ಕಾಟ ನಿವಾರಣೆ ಆಗುತ್ತೆ. ಅಷ್ಟೇ ಅಲ್ಲದೆ ಶನಿದೋಷ ನಿವಾರಣೆಗೂ ಕೂಡ ತುಂಬಾ ಉಪಯೋಗಕ್ಕೆ ಆಗುತ್ತೆ. ತಪ್ಪದೆ ಪ್ರತಿದಿನ ಹನುಮಾನ್ ಚಾಲೀಸ್ ಓದೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಚಿಕ್ಕವರಿಂದ ದೊಡ್ಡವ್ರಿಗೂ ಕೂಡ ಓದ್ಬೋದು. ನಿಮಗೆ ಈ ಸಮಸ್ಯೆಗಳು ಇದ್ದರೆ ಇದೇ ಅಮಾವಾಸ್ಯೆ ದಿನ ಈ ಒಂದು ಪರಿಹಾರನ ಮಾಡ್ಕೊಳ್ಳಿ. ತುಂಬಾ ಸುಲಭವಾದ ಸರಳವಾದ ಪರಿಹಾರ. ಚಿಕ್ಕ ಚಿಕ್ಕ ಕೊಳಲನ್ನು ತಗೊಳ್ಳಿ, ಅದನ್ನು ಇಂಟು ಮಾರ್ಕ್ ಥರ ಕೆಂಪು ದಾರದಲ್ಲಿ ಕಟ್ಟಿ ಇಡಬೇಕು. ಈ ರೀತಿ ಕಟ್ಟಿ ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ. ಆನಂತರ ನಿಮ್ಮ ಮನೆಯ ಮೇನ್ ಡೋರ್ ಏನಿರುತ್ತೆ ಅದರ ಒಳಭಾಗದಲ್ಲಿ ಇದನ್ನು ಕಟ್ಟಬೇಕು. ಮಾಟ ಮಂತ್ರ ವಾಮಾಚಾರದ್ದು ಭಯ ಇದ್ದರೆ, ನಿಮಗೆ ಆಗದೇ ಇರೋರು ನಿಮ್ಮ ಮನೆಗೆ ಬಂದು ಹೋದ್ಮೇಲೆ ಮನೆಯಲ್ಲಿ ಕಿರಿಕಿರಿ ಆಗ್ತಾಯಿದ್ರೆ, ಜಗಳ ಆಗ್ತಾಯಿದ್ರೆ, ಈ ಥರದ್ದೆಲ್ಲ ನಿಮಗೆ ಭಯ ಇದ್ದರೆ ಇದಕ್ಕೆ ಸುಲಭವಾದ ಸರಳವಾದ ಈ ಒಂದು ಪರಿಹಾರನ ಮಾಡ್ಕೊಳ್ಳಿ. ಈ ಒಂದು ಪರಿಹಾರನ ನೀವೆಲ್ಲರೂ ಮಾಡ್ಕೊತೀರಾ ಅಂತ ಹೇಳಿ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ. ಸರ್ವೇ ಜನ ಸುಖಿನೋ ಭವಂತು.